ಹೀಗೆ ಅಂತ ಈ ಥರ ಮಾತಾಡ್ತೀನಿ ಆಯಿತಾ, ಹುಡುಗ ಮದುವೆ ಅಂತ. ನನ್ನ ರಿಯಲ್ ಲೈಫಲ್ಲಿ I am uninterested, so ಅಪಾರ್ಥ ಮಾಡ್ಕೋಬೇಡಿ.
Hello guys, good in the morning and welcome back to my YouTube channel. ನಾನು ಹೇಳಿದ್ದೆ ನಿನ್ನೆನೆ ನಿಮಗೆ ದಟ್ ಬೆಳಗ್ಗೆ ಎದ್ದು ನಾನು ತೋರಿಸ್ತೀನಿ ಎಷ್ಟು ಗ್ಲೋಯಿ ಆಗಿರುತ್ತೆ ಸ್ಕಿನ್ ನೈಟ್ ಕ್ರೀಮ್ ಹಾಕಿದ್ಮೇಲೆ ಅಂತ. ಸ್ವಲ್ಪ ಕತ್ತಲೆ ಆಯಿತು ನೋಡಿ, ಬೇಡ ಇಲ್ಲೇ ಬೆಳಕು ಬರುತ್ತೆ. ಬೆಳಗ್ಗೆ ಎದ್ದು ಮೊಗ ತೊಳಿದೆ, ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ ಅಂತಲೂ ಮಮ್ಮಿ ಬೈತಾ ಇದ್ದಾರೆ. ಇವಾಗ ಹೋಗಿ ಅಲ್ಲಿ ಗೆಟ್ ರೆಡಿ, ಬೇಗ ಎದ್ಬಿಡಬೇಕು ಅಂತಂದ್ರೂ I still woke up at eight fifteen. ಇವಾಗ ಸ್ನಾನ ಮಾಡಿಕೊಂಡು ಹೊರಡಬೇಕು ಆಫೀಸ್ಗೆ. I'll come back and continue the vlog. ನೋಡ್ಕೊಬಿಡಿ ಒಂದ್ಸಲಿ how glowy my skin looks.
Guys, I am back home. ಬಂದಿದ ತಕ್ಷಣ first thought is I have to do reels, shoot ಮಾಡಬೇಕು, ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ಈ ಒಂದು ಕಾನ್ಸೆಪ್ಟ್ ನಾನು ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾದ್ರೆ ಹೊಳೆದಿದ್ದು to do about Dhruv, Bigg ಬಾಸಲ್ಲಿರುವಂಥ ಧ್ರುವ್. ಅವತ್ತಿಂದ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಟೈಮೇ ಸಿಕ್ಕಿರಲಿಲ್ಲ. ಇವತ್ತು I'm finally going to record it, shoot it, edit it and post it. Also ಇವತ್ತು ಮಮ್ಮಿನ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಅಂತ್ರ ಹಾಕ್ಸ್ಕೋಬೇಕಂತೆ. ನಾನು ಹೋಗಂಗಿಲ್ಲ, ಸೊ ಕರ್ಕೊಂಡೋಗಿ ಮಮ್ಮಿನ ಡ್ರಾಪ್ ಮಾಡ್ತೀನಿ. And and guess who is back to life? ಹಾಂ,
ನಮ್ಮ ಲೈಫಿಗೆ ನಾವು ಕಾಲಿಡಲೇಬೇಕು ತಾನೇ ಯಾವಾಗಿದ್ರು. ಏನು ಮಾಡೋದು?
ಡಾಕ್ಟರ್ ಏನು ಹೇಳೋದು ನಮಗೆ ಟೂ ವೀಕ್ಸ್ ರೆಸ್ಟ್ ಮಾಡಬೇಕು ಅಂತ, ಡಾಕ್ಟರ್ ಏನು ಹೇಳೋದು ನಮಗೆ ಸ್ಟವ್ ಮುಂದೆ ಹೋಗಬಾರ್ದು ಅಂತ.
ಡಾಕ್ಟ್ರ್ ಹೇಳಿದ್ರು ವರ್ಷ ಹೇಳ್ತಾರೆ ವರ್ಷ ಏ ಹೋಗಿಲ್ಲ ಒಂದು ವರ್ಷ ಮಲ್ಕೋ ಅಂತಾರೆ doctor.
Doctor is doctoring. I no doctor ask me, no doctor can condition me.
Doctor
ನನ್ನನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲ, ನಾನು ಮಾಡೋದನ್ನೇ ಮಾಡ್ತೀನಿ ಅನ್ನೋ ಅಮ್ಮನಿಗೊಂದು ಜೈಕರ್ ಹಾಕಿ ಏನು ಮಾಡೋಕ್ಕಾಗಲ್ಲ guys. There is only so much I can do and I have done my part. ಅಷ್ಟೇ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಏನು ಮಾಡ್ತವ್ರೆ ನಮ್ಮಮ್ಮ ಅಂತಂದರೆ, ಪೂಜೆ ಮಾಡ್ತೀನಿ ಫಸ್ಟ್ ಅಂದರು. ಎಷ್ಟೋ ಹದಿನೈದು ದಿನ ಆಗೋಯ್ತು ತಲೆ ಸ್ನಾನ ಮಾಡಿ, ಸೊ ಇವತ್ತು ತಲೆ ಸ್ನಾನ ಮಾಡ್ತೀನಿ ಅಂದರು, ಸರಿ ಆಯಿತು. ದೇವಸ್ಥಾನಕ್ಕೆ ಹೋಗಬೇಕು ಅಂದರು, ಸರಿ ಆಯಿತು. ಇವಾಗ ಪೂಜೆ ಮಾಡ್ತೀನಿ ಅಂತ ನಿಂತವ್ರೆ, ಮಾಡಲಿ ಬಿಡಿ.
ಇಷ್ಟೆಲ್ಲ ಮಾಡಿದ್ಮೇಲೆ ಏನು ಮಾಡೋದು? ಪೂಜೆ ಮಾಡ್ಲೇಬೇಕು ತಾನೇ. ನಮ್ಮ ಮನೇಲಿ ನಾನು ಪೂಜೆ ಮಾಡಿಲ್ಲ ಅಂದರೆ ನಮ್ಮ ಮನೇಲಿ ದೇವ್ರಿಗೆ ಒಂದು ದೀಪ ಹಚ್ಚೋರು ಯಾರಿಲ್ಲ.
ಮಾಡದೆ ಹೋದ್ರೆ ಅಯ್ಯೋ ದೇವ್ರ ಮನೆ ಬಿಟ್ಟು ಓಡೋಗ್ಬಿಡ್ತಾನೆ, ದೇವ್ರ ದೇಶ ಬಿಟ್ಟು ಓಡೋಗ್ಬಿಡ್ತಾನೆ.
ಮತ್ತೆ ಇನ್ನೇನು ಓಡೋಗಲ್ವಾ?
ನಮ್ಮಮ್ಮ ಪೂಜೆ ಮಾಡದೆ ಇಷ್ಟು ದಿನ ಅಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಓಡೋಗಿರ್ತಾರೋ ದೇವ್ರಿಗೆ ಗೊತ್ತಿಲ್ಲ, ವಾಪಸ್ ಕರ್ಕೊಂಡು ಬರ್ತಾರೆ ನಮ್ಮಮ್ಮ.
ಹೌದೇ, ಓಡೋಗುತ್ತೆ. ಇವತ್ತೆಲ್ಲರೂ ವಾಪಸ್ ನಮ್ಮ ಮನೆಗೆ ಬರ್ತಾರೆ.
ಆ್ಯಂಡ್ ಆಲ್ಸೋ ಇದು ಏನು ಹಾಕಿದ್ರೆ ಇದಕ್ಕೆ,
ಅರಿಶಿನ ಉಪ್ಪು,
ಇಶಾಯಿಂದ ತರಿಸಿದಂಥ ಎರಡು ಉಂಗುರಗಳನ್ನು ನಮ್ಮಮ್ಮ ಹಾಲು ಏನು
ಅರಿಶಿನ ಉಪ್ಪು ತೊಳೆದ್ಬಿಟ್ಟು ಆಮೇಲೆ ಹಾಲಲ್ಲಿ ತೊಳಿಬೇಕು.
ಅದರಲ್ಲಿ ಹಾಂ ತೊಳೆದು ನೆನೆಸಿದ್ದಾರೆ. ಇವತ್ತು ನಾವಿದನ್ನು ಮನೇಲಿ ಪೂಜೆ ಮಾಡಿಬಿಟ್ಟು ಹಾಕೋಬೋದು. ಅದೇನೋ I am so excited to wear this ring just like that. ಹೆಂಗೆ ಫೀಲ್ ಆಗುತ್ತೆ, what the changes it will do ಅಂತ ನೋಡೋಕ್ಕೆ ಅಷ್ಟೇ. ಸೊ ಯಾ, ಇವಾಗ ಹೋಗಿ ನಾನು ರೀಲ್ ರೆಕಾರ್ಡ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಮಮ್ಮಿನ. ಬಟ್ ಫಸ್ಟು ರೀಲ್ ಮಾಡೋಣ, ರೀಲ್. ಓ ಮೈ ಗಾಡ್, ನಾನು ಏನೋ ರೀಲ್ ಶೂಟ್ ಮಾಡ್ತಾಯಿದ್ದೆ, ಅಷ್ಟೊಂದು ನಮ್ಮ ಮಮ್ಮಿ ಪೂಜೆ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡು ತಂದ್ಬಿಟ್ಟು ಅವ್ರ ಉಂಗುರನ ಹಾಕಿ ನೀವೇ.
ಯಾವ ಬೆಳಗು?
ಇದು ರಿಂಗ್ ಫಿಂಗರ್.
ನಾನು ಹಾಕ್ತೀನಿ ನಾನು ಹಾಕ್ತೀನಿ ಗೈಸ್. ಅಂಟಿಲ್ ಅನ್ಲೆಸ್ ನಂಗೊಂದು ಹುಡುಗ ಸಿಕ್ಕಿ ಆ ಹುಡುಗನ ರಿಂಗ್ ಹಾಕೋಕ್ಕೆ, ನಾನು ಆ ಹುಡುಗನಿಗೆ ರಿಂಗ್, ಆ ಹುಡುಗನ ರಿಂಗ್ ಹಾಕೋಕ್ಕೆ, ಆ ಹುಡುಗನ್ಗೆ ಇರಿ ಮೇಲೆ ಹೋಗ್ತೀವಿ ಸ್ವಲ್ಪ. ಹ್ಞೂ ಏ ರೀಲ್ ಮಾಡ್ಬೇಕು ನಾನು.
ದೀಪ ಹಚ್ಚಿಲ್ವ ಮಾಡೋ.
ಸೊ ಆ ಹುಡುಗನಿಗೆ ರಿಂಗ್ ಹಾಕೋಕ್ಕೆ ನಾನು ಇವಾಗಲೇ ಪ್ರಾಕ್ಟೀಸ್ ಮಾಡ್ಕೋತೀನಿ. ಹಿಂಗೇನಾ?
ಇದೆಲ್ಲ ಒಂದು ಪ್ರಾಕ್ಟೀಸ್ ಮಾಡ್ಕೋತಾರ.
ಅಲ್ಲಿ ತನಕ ಆ ಒಂದು ಹುಡುಗ ಸಿಕ್ಕಿ ಒಂದು ಹುಡುಗಂಗೆ ರಿಂಗ್ ಹಾಕೋ ತನಕ ನಮ್ಮ ಅಮ್ಮಂಗೆ ರಿಂಗ್ ಹಾಕೋದು ಹಾಕ್ತಿರ್ತೀನಿ. ಹಿಂಗೇನಾ?
ಆಗ್ತಾಯಿದ್ದೀನಿ, ಆಗ್ತಿರ್ತೀನಿ ಎಲ್ಲ.
ಹಾಕ್ತಿದ್ದೀನಿ.
ಇದು ಮೇಲೆ ಬರಬೇಕು ಅಂದರೆ ಅವಳು ಅದನ್ನೇ ಮಾಡ್ತಾಳೆ.
ಏಯ್ ಹಿಂಗೆ ಬರ್ಬೇಕು, ನೀನು ಹಿಂಗೆ ಹಾಕಿರೋದು.
ನೀನೇ ತಾನೇ ಹಿಂಗೆ ಹಾಕ್ಬೇಕು.
ಹ್ಞೂ ನೋಡಿ ನಮ್ಮ ಕೈ ಕಲರ್ ಒಂದೇ ಐತೆ ಮಮ್ಮಿ.
ಕೈ ಕಲರೇ ಕಾಣಿಸ್ತೈತೆ.
ಇನ್ನೊಂಚೂರು ಮುಂದೆ ಬಾ. ಹಾಂ ನೋಡಿ ನಂಗೆ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ಹ್ಞೂ ನಾವು ಸಿ ಕಲರ್ ಆಗಿದ್ದೀವಿ ಅಷ್ಟೆ.
ನಾನು ಸುಮ್ಮನೆ ಕಾಮಿಡಿಗೆ ಅಂತ ಈ ಥರ ಮಾತಾಡ್ತೀನಿ ಆಯಿತಾ, ಹುಡುಗ ಮದುವೆ ಅಂತ. ನನ್ನ ರಿಯಲ್ ಲೈಫಲ್ಲಿ I am uninterested, so ಅಪಾರ್ಥ ಮಾಡ್ಕೋಬೇಡಿ. ಇರೋದನ್ನ ಹೇಳಿದ್ರೆ ಹೆಂಗೆ ಹೊಡಿತಾರೆ ನೋಡಿ. Okay, I get back to making reels ಇವಾಗ. Guys, even if you don't believe in miracles, ಇವತ್ತು ಏನಾಯಿತು ಅಂತ ಹೇಳಿದ್ರೆ ನೀವು ನಂಬೋದೇ ಇಲ್ಲ ಆಯಿತಾ. ಎಷ್ಟೊತ್ತಾಗಿತ್ತು ನಾನು ಹೋದಾಗ?
ಎಂಟೂವರೆ.
ಹಾಂ, ಇಪ್ಪತ್ತಕ್ಕೆ. All of a sudden I decided that ಹೋಗಿ ಕೊರಿಯರ್ ಅಂಗಡೀಲಿ ಕೇಳ್ಕೊಂಡು ಬರೋಣ, ನಿಮಗೆ ರಾಯರ್ ಫೋಟೋ ಕಳಿಸಿದ್ರೆ ಯಾವತ್ತು ಬರುತ್ತೆ ಅಂತ ಕೇಳ್ಕೊಂಡು ಬರೋಣ ಅಂತ ನಾನು ಹೋದ್ನಾ. ಸೊ ನಮ್ಮ ಮನೆ ಹತ್ರನೇ ಇದೆ, ಅಲ್ಲಿ ಹೋಗಿ ಕೇಳಿದೆ. ಅವ್ರು ಹೇಳಿದ್ರು ಒಂದಿನ ಸಾಕು, ಆಲ್ ಓವರ್ ಕರ್ನಾಟಕ ಒಂದಿನದಲ್ಲಿ ಡೆಲಿವರಿ ಆಗುತ್ತೆ, ಬ್ಲಾ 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 ಹಿಂಗೆ ಪ್ಯಾಕ್ ಮಾಡಬೇಕು ಅದೆಲ್ಲ ಹೇಳಿದ್ರು. ನಾನು ಸರಿ ಆಯಿತು ನಾಳೆನೇ ಅಂತಂದರೆ ನಾಳೆ ಮಧ್ಯಾಹ್ನ ಆಫೀಸಿಂದ ಬರಬೇಕಾದ್ರೆ, ನಾಳೆ ಸಂಜೆ ಆಫೀಸಿಂದ ಬರಬೇಕಾದ್ರೆ ಎಲ್ಲ ತೊಗೊಂಡು ಬಂದು ಪ್ಯಾಕ್ ಮಾಡಿಬಿಡೋಣ, ನಾಳೆ ಸಂಜೆ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಅವ್ರು ಹೇಳಿದ್ರು ನಾಳೆನೇ ಕೊಡಿ, ಇವತ್ತಾಗಲ್ಲ ಅಂತ. ನಾನು ಸರಿ ಆಯಿತು ಅಂತ ಬಂದೆ. It was eight forty ಅಂದ್ಕೊಳ್ಳಿ ಅವಾಗ. Then I suddenly decided that ಇವಾಗಲೇ ಹೋಗಿ ಎಲ್ಲ ತಂದುಬಿಟ್ರೆ, ಇವಾಗ ಪ್ಯಾಕ್ ಮಾಡಿಟ್ರೆ ನಾಳೆ ಕೊರಿಯರ್ ಕೊಡ್ಬೋದು, because ನಾಳೆ ನಾನು ಆಫೀಸಿಂದ ಬಂದಮೇಲೆ ಆಚೆ ಎಲ್ಲೋ ಹೋಗಬೇಕು, ಸೊ ಟೈಮ್ ಇರಲ್ಲ, ಇವಾಗಲೇ ತೊಗೊಂಡು ಬರೋಣ ಅಂತ ಮಮ್ಮಿಗೆ ಹೇಳ್ಬಿಟ್ಟು ಹೊರಟೆ. ಹೊರಟೋಳು ನಾನು ನಮ್ಮ ಇಡೀ ಏರಿಯಾ ಅಂದರೆ ನಮ್ಮ ಮನೆ ಹತ್ರ ಇರೋ ಎಲ್ಲ ಸ್ಟೇಷ್ನರಿ ಶಾಪ್ ನೋಡಿದೆ. ಮಲ್ಲೇಶ್ವರಕ್ಕೆ ಹೋಗಿ, ನಿಂಗೆ ಆ ಸ್ಟೇಷ್ನರಿ ಶಾಪ್ ನೆನಪಿದ್ಯಾ, ನಾವು ಹೋಗಿ ಕ್ರಿಸ್ಮಸ್ದು ಡೆಕೋರೇಷನ್ಸ್ ಎಲ್ಲ ತೊಗೊಳ್ತಾ ಇದ್ವಲ್ಲ ಅಲ್ಲಿ. ಅದಾದಮೇಲೆ ಏಯ್ತ್ ಕ್ರಾಸಲ್ಲಿ ತಟ್ಟೆ ಎಲ್ಲ ಮಾಡ್ತಾರಲ್ಲ ಅಲ್ಲಿ, ಕುಚ್ಚೆಲ್ಲ ಮಾಡ್ತಾರಲ್ಲ ಅಲ್ಲಿ, ಅಷ್ಟು ಅಂಗಡಿ ನಾನು ಹುಡ್ಕೊಂಡು ಹೋಗಿದ್ದೀನಿ. ಇಲ್ಲಿ ಸಿಕ್ಕಲ್ಲ ಅಂದವ್ರನ್ನೆಲ್ಲ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೋಗಿದ್ದೀನಿ. ಒಂದು ಹದಿನೈದು ಅಂಗಡಿಗಿಂತ ಜಾಸ್ತಿ ಸುತ್ತಾಡ್ಬಿಟ್ಟಿದ್ದೀನಿ ಮಮ್ಮಿ. ಲಾಸ್ಟ್ ಅಂಗಡಿ ನೋಡಿದ್ದು ನಾನು, ಅದೇ ಕ್ರಿಸ್ಮಸ್ ಡೆಕೋರೇಷನ್ ಎಲ್ಲ ಸಿಗುತ್ತಲ್ಲ ಅಲ್ಲಿ. ಆ ಅಂಗಡೀಲಿ ಕ್ರಿಸ್ಮಸ್ ಡೆಕೋರೇಷನ್ ಸಿಗುತ್ತೆ, ಬಟ್ ಕವರ್ ಸಿಕ್ಕಲ್ಲ ಅಂದರೆ ನೀವೇ ಅಂದ್ಕೊಳ್ಳಿ ಕೊರಿಯರ್ ಮಾಡೋಕ್ಕೆ. ಸೊ ನಾನು ಎಲ್ಲ ಹೋಪ್ಸ್ ಬಿಟ್ಬಿಟ್ಟು ಹೋಗಲಿ ಬಿಡು, ಏನೋ ಗುರುವಾರ ನಿಮ್ಮ ಮನೆ ಸೇರೋದು ಬರ್ದಿಲ್ವೇನೋ ದೇವರಲ್ಲಿ, ನಾಳೆನೇ ತೊಗೊಂಡು ಆದರೆ ನಾಳೆ ಕೊಡೋಣ, ಇಲ್ಲಾಂದರೆ ಗುರುವಾರ ಕೊಟ್ಟು ನಿಮಗೆಲ್ಲ ಫ್ರೈಡೇ ಅಥವಾ ಸ್ಯಾಟರ್ಡೆ ಸಿಗೋ ಥರ ಸಿಗುತ್ತೆ ಅಂತ ಅಂದ್ಕೊಂಡು ವಾಪಸ್ ಬರ್ತಾ ಇದ್ದೆ. ನೀವು ವರ್ತನೆ ಕೊಡ್ತಾಯಿದ್ರಲ್ಲ ಹೂವು, ಆ ರೋಡಲ್ಲಿ ಹಿಂದೆಗಡೆ ಆಯುರ್ವೇದಿಕ್ ಸ್ಟೋರೆಲ್ಲ ಆಯ್ತಲ್ಲ, ಅದ್ರ ಎದುರುಗಡೆ ಒಂದು ಸ್ಟೇಷ್ನರಿ ಶಾಪ್ ಇತ್ತು.
ಹ್ಞೂ
ಅದು ಅಲ್ಲಿ ಲಾಸ್ಟ್ ಚಾನ್ಸ್ I thought ಅಲ್ಲಿ ಹೋಗಿ ನೋಡೋಣ, ಸಿಕ್ಕಿಲ್ಲ ಅಂದರೆ ಅಷ್ಟೇ ಬಿಟ್ಬಿಡೋಣ ಅಂತ ಲಾಸ್ಟ್ ಹೋಪಲ್ಲಿ ಹೋದೆ. And guess what I got?
ಸಿಕ್ತಾ?
ಇಲ್ಲಿ ನಾವು ಮಲ್ಲೇಶ್ವರಂ ಮೇಲೆ ಸೋಪೆಲ್ಲ ತಗೋತೀವಲ್ಲ, ಅಲ್ಲಿ ಸಿಗಲಿಲ್ಲ.
ನನಗೆ ಅಲ್ಲೂ ಸಿಕ್ಕಲಿಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ
ಲಿಟ್ರಲಿ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಇಷ್ಟೆಲ್ಲ ಹುಡ್ಕೊಂಡು ಸುತ್ತದ್ನಲ್ಲಪ್ಪ, ಫೈನಲಿ ಸಿಕ್ತು ಅಂತ ತೊಗೊಂಡೆ. ಆ್ಯಂಡ್ ಇದು ಎ ಫೋರ್ ಸೈಜ್ ಇರೋದಾಯ್ತಾ, ಫೋಟೋ ಅಷ್ಟು ಸೈಜ್ ಇಲ್ಲ. ಫೋಟೋಗಿಂತ ಇಟ್ಕೋದು
ಚಿಕ್ಕದ ದೊಡ್ಡದ
ದೊಡ್ಡದು ಕವರು, ಚಿಕ್ಕದಂದರೆ ಆಗಲ್ಲ, ದೊಡ್ಡದು ಅಟ್ಲೀಸ್ಟ್ ನಾವು ಮ್ಯಾನೇಜ್ ಮಾಡಿ ಹೆಂಗೋ ಪ್ಯಾಕ್ ಮಾಡ್ಬೋದು.
ದೊಡ್ಡದು.
ಸೊ ಇಷ್ಟು ದೊಡ್ಡ ಕವರ್ ನೋಡಿ, ಫೋಟೋ ಅಷ್ಟು ಉದ್ದ ಇಲ್ಲ, ಅಷ್ಟು ಉದ್ದ ಇದೆ. ಅವ್ರು ಹೇಳಿದ್ರು ಸೇಫ್ಟಿ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತಂದರು. ನಾನು ಫೋಟೋನ ಇದ್ರಲ್ಲಿ ರ್ಯಾಪ್ ಮಾಡೋಕೆ ನಾನು ಗಿಫ್ಟ್ ಪೇಪರು ತೊಗೊಂಡು ಬಂದೆ. ಆಮೇಲೆ ಸೇಫ್ಟಿ ಬಗ್ಗೆ, ಅದೇ ಸೇಫ್ಟಿ ಬಗ್ಗೆ ನಂಗೆ ಗೊತ್ತಿಲ್ಲ, ಬಟ್ ಅದರಲ್ಲಿ ಫೋಟೋ ಅಂತೂ ಆಗುತ್ತೆ ಅಂದರು.
ಇದ್ರಲ್ಲಿ ಮಾಡಿದ್ರೆ ಸಾಕು.
ಅದಕ್ಕೆ ಸೇಫರ್ ಸೈಡ್ಗೆ ನಾನು ಬಬಲ್ ರ್ಯಾಪ್ ಕೂಡ ತೊಗೊಂಡು ಬಂದೆ. I feel so happy and relieved, I can't express in words ಹೆಂಗಿತ್ತು ಆ ಫೀಲಿಂಗ್ ಅಂತ. ಏನಂತೀರ ಗೀತು?
ಏನು ಹೇಳೋದು, ಎಷ್ಟೊತ್ತವರೆಗೂ ಹುಡುಕೊಂಡು ತಗೊಂಬಂದಿದ್ಯಲ್ಲ ಎಲ್ಲಾನು.
ಅಲ್ಲ, ಅದು ಮಿರಾಕಲ್ ನೋಡು. ರಾಯರು, ಹಾಂ, ರಾಯರು ಗುರುವಾರನೇ ಎಲ್ಲರ ಮನೆ ಸೇರಬೇಕು ಅಂತ.
ಆಗದೇ ಇಲ್ವಲ್ಲ ಅನ್ನೋ ಟೈಮಲ್ಲಿ ಸೇರಬೇಕು.
ನಾಳೆ ಕೊಟ್ಟರೆ ಗುರುವಾರ ಸಂಜೆ ಸಾಯಂಕಾಲ ರಾತ್ರಿ ಅಷ್ಟರಲ್ಲಾದರೂ ಎಲ್ಲರ ಮನೆಗೂ ಹೋಗಿ ತಲುಪುತ್ತೆ.
ಒಳ್ಳೇದಾಗಲಿ ಎಲ್ರಿಗೂ, ಅವತ್ತೇ ಹೋಗಿ ಸೇರ್ಕೊಳ್ಳಿ.
ನಮ್ಮಮ್ಮ ಹೋದ ಗುರುವಾರನೇ ಕಳಿಸ್ಬೇಕು ಅಂತ ಫುಲ್ ಹೋಪ್ಸ್ ಇಟ್ಕೊಂಡಿದ್ರು. Because ಅವರು ಹುಣ್ಣಿಮೆ ದಿನ, ಅವತ್ತು ಗುರು ಪೌರ್ಣಮಿ ಏನೇನೋ ಇತ್ತಲ್ಲ.
ಹ್ಞೂ ಗುರು ಒಟ್ಟು ಹುಣ್ಣಿಮೆ ಇತ್ತು, ಗುರುವಾರ ಇತ್ತು, ಚೆನ್ನಾಗಿರುತ್ತೆ, ಒಳ್ಳೆ ದಿನ ಕಳಿಸ್ಬೇಕು ಅಂದ್ಕೊಂಡು ಆಗಲಿಲ್ಲ. ಏನು ಮಾಡೋದು?
It's okay, ಇವಾಗಲಾರು ಹೋಗ್ತಾ ಇದೆಯಲ್ಲ, ಎಲ್ಲ ಗುರುವಾರನೂ ಒಳ್ಳೆ ಗುರುವಾರನೇ, ಒಳ್ಳೆ ಗುರುವಾರನೇ. ಇವಾಗ ಹೋಗಿ ನಾನು ಪ್ಯಾಕ್ ಮಾಡ್ತೀನಿ. ಟನ್ ಗೈಸ್, ಫೈನಲಿ ಪ್ಯಾಕ್ ಆಯ್ತು. ಎಷ್ಟು ಒನ್ ಅವರ್ ಆಯಿತಾ?
ಹ್ಞೂ
ಒನ್ ಅವರ್ ತೊಗೊಂಡು ನೀಟಾಗಿ ಪ್ಯಾಕ್ ಮಾಡಿದ್ದೀನಿ ನೋಡಿ. ಸೀಲು ಮಾಡಿಬಿಟ್ಟೆ. ನಾಳೆ ಏನು ಅಡ್ರೆಸ್ನ ಅಡ್ರೆಸ್ ಒಂದು ತೊಗೊಂಡು ಬಂದು ಅಂಟಿಸಿ ಕೊರಿಯರ್ ಕೊಡೋದಷ್ಟೆ.
ಅಡ್ರೆಸ್ ಒಂದು ಅನ್ಸು.
ಏನಂತೀರಿ ಗೀತಕ್ಕ?
Very good, very good,
ಎಷ್ಟು talented ನಿಮ್ಮ ಮಗಳು.
very very talent.
Six peoples, one two sorry three four
Four five six. ದೇವರು ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ.
ಹಾಗೆ
ಇಟ್ಟು ಪೂಜೆ ಮಾಡಿ
ನಮಗೆ ಇನ್ಸ್ಟಾಗ್ರಾಮಲ್ಲಿ ಪ್ಲೀಸ್ ಪ್ಲೀಸ್ ಫೋಟೋ ಕಳಿಸಿ. ನೀವು ಸ್ಟೋರಿಗೆ ಹಾಕಿದ್ರೆ ನಮ್ಮನ್ನ ಟ್ಯಾಗ್ ಮಾಡಿ, ಸೊ that ನಮ್ಗೆ ಗೊತ್ತಾಗುತ್ತೆ ಯಾರಿಗೆ ಯಾವ ಫೋಟೋ ಬಂದಿದೆ ಆ್ಯಂಡ್ ಏನು.
ಫೋಟೋ ಕಳಿಸಿ.
ಆ್ಯಂಡ್ ಒಂದು ಮೆಸೇಜ್ ಹಾಕಿದ್ದೀನಿ ಎಲ್ಲದಕ್ಕೂ, ಎಲ್ಲದರಲ್ಲೂ ಒಂದೊಂದು ಮೆಸೇಜ್ ಕಳಿಸಿದ್ದೀನಿ ನಿಮಗೆ ಅಂತ. ಸೊ ಯಾವ್ಯಾವ ಮೆಸೇಜ್ ಯಾರ್ಯಾರಿಗೆ ಬಂದಿದೆ ಅಂತ ನಮಗೂ ಗೊತ್ತಾಗುತ್ತೆ, ಓಕೆನಾ? ಇವಾಗ ಒಂದು ತಮ್ನೇಲ್ಗೆ ಒಂದು ಫೋಟೋ ತೊಗೊಂಡ್ಬಿಟ್ಟು ನಮ್ಮ ಮಮ್ಮಿ ಪಾಪ ಮನ್ಗಿದ್ದವ್ರನ್ನ ಅದಕ್ಕೆ ಎಬ್ರಿಸ್ಬಿಟ್ಟು ಕರ್ಕೊಂಬಂದೆ. ತಮ್ನೇಲ್ಗೊಂದು, ಹಾಂ ಹೌದು, ನಮ್ಮನೇಲೂ ರಾಯರು ಯಾವಾಗಲೂ ಇರೋ ಇರಲಿ ಅನ್ನೋ ಥರ ಬ್ಲೆಸ್ ಮಾಡಿ.
ನಮಗೂ ಹಂಗೆ ಬ್ಲೆಸ್ ಮಾಡಿ. ಇರಲಿ ಅನ್ನೋ ಥರ ಬ್ಲೆಸ್ ಮಾಡಿ.
ನಿಮ್ಮ ಮನೇಲೂ ಇರಲಿ, ನಮ್ಮ ಮನೇಲೂ ಇರಲಿ.
ಇರಲಿ, ಎಲ್ಲರ ಮನೇಲೂ ಇರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಕಲ್ಮಶ ತುಂಬಿರೋ ಈ ಪ್ರಪಂಚನ ನಿಷ್ಮಲವಾಗಿ ದೇವರು ಕಾಪಾಡಲಿ, ನಿಷ್ಕಲ್ಮಶವಾಗಿ ಕಾಪಾಡಲಿ.
ನಿಷ್ಕಲ್ಮಶ. ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಈ ಥರ ದೊಡ್ಡ ದೊಡ್ಡ ವರ್ಡ್ ಮಾತು, ಒತ್ತಕ್ಷರ ಇರೋ ವರ್ಡ್ಸ್ ಮಾತಾಡಬೇಕಾದ್ರೆ ಫಂಬಲ್ ಆಗುತ್ತೆ, ಅದಕ್ಕೇ. ಆ್ಯಂಡ್ ಯಾ, ಮೈಕ್ ಇಲ್ಲಿದೆ, ಅದಕ್ಕೆ ನಾನು ಹಿಂಗೆ ಹೋಗ್ತೀನಿ.
ಇವಾಗ ಥಂಬ್ನೇಲ್ಗೆ ಫೋಟೋ ತೊಗೊಂಡ್ಬಿಟ್ಟು ನಾನು ಹೋಗಿ ಮಲ್ಕೋತೀನಿ, because I'm very tired.
ಕೇಳಿಸುತ್ತೆ ಬಿಡು.
ನಾಳೆ ಬೆಳಗ್ಗೆ ಬೇಗ ಬೇರೆ ಎದ್ದು ಹೋಗಬೇಕು. ಆಫೀಸಿಂದ ಬಂದು ಇದನ್ನು ಕೊಟ್ಬಿಟ್ಟು ಮತ್ತೆ ನಾನು ನಾಳೆ ಎಲ್ಲೋ ಹೋಗ್ತಾ ಇದ್ದೀನಿ. Tomorrow is a very interesting day and very fun day. I can't wait to shoot tomorrow. But yeah, that's it for today's vlog guys. Thank you so much ಇಲ್ಲಿ ತನಕ ಮಾತಾಡಿದ್ದಕ್ಕೆ, ಸಾರಿ ಇಲ್ಲಿ ತನಕ ವ್ಲಾಗ್ ನೋಡೋದಕ್ಕೆ.
ತನಕ ನೋಡಿದ್ದಕ್ಕೆ.
ಆ್ಯಂಡ್ ಆಲ್ಸೋ ಯಾರ್ಯಾರು ವಿನ್ನರ್ಸ್ ಅಂತ ನಾನು ಆ್ಯಕ್ಚುಲಿ ಹೇಳೇ ಇಲ್ಲ ಯಾರ್ಯಾರು ವಿನ್ನರ್ಸ್ ಅಂತ.
ಬಿಡು, ಬ ಹೋದ್ಮೇಲೆ ಬಂದಮೇಲೆ.
ಹೆಸರು ಹೆಸರು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅವತ್ತು ಅಷ್ಟೇ ನಾನು ಮರ್ತೋಗ್ಬಿಟ್ಟೆ ಯಾರ್ಯಾರು ಈ ಫೋಟೋಸ್ ಯಾರ್ಯಾರ ಮನೆಗೆ ಹೋಗುತ್ತೆ ಅಂತ ಹೇಳೋದು. ಸೊ ಅದಕ್ಕೆ ಇವತ್ತಾದರೂ ಹೇಳೋಣ ಅಂತ ಅಂದ್ಕೊಂಡೆ. ಸುಪ್ರಜಾ ಯಲಂಕದಿಂದ, ಶಾಂಭವಿ ಜೆ ಪಿ ನಗರಿಂದ, ಮತ್ತು ಕಲಾಪಿ ರಾವ್ ಅಂತ ದಾವಣಗೆರೆಯಿಂದ.
ಓ,
ಇದು ಫಸ್ಟ್ ಟೈಮ್ ನಾವು ದಾವಣಗೆರೆಗೆ ಕಳಿಸ್ತಾ ಇರೋದು. ಜ್ಯೋತಿಕಾ ಅಂತ ಮಂಗಳೂರಿಂದ,
ಪರವಾಗಿಲ್ವೇ.
ಆ್ಯಂಡ್ ಅಂಜುಷಾ ಅಂತ ಮಂಡ್ಯದಿಂದ, ಹಂಸ ಹಂಸ ಅಂತ ಯಲಂಕದಿಂದ. ಇಬ್ಬರು ಯಲಹಂಕ, ಒಬ್ಬರು ಜೆ ಪಿ ನಗರ, ಒಬ್ಬರು ದಾವಣಗೆರೆ, ಒಬ್ಬರು ಮಂಡ್ಯ, ಒಬ್ಬರು ಮಂಗಳೂರು. ಯಾವ್ದಾದ್ರು ಬಿಟ್ನಾ?
ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಜಾಸ್ತಿ ತಂದು ಜಾಸ್ತಿ ಜನಕ್ಕೆ ಕೊಡೋಣ.
ಹ್ಞೂ ಹೌದು, ಮಂಗಳೂರು ಹೇಳಿದೆ ಅಲ್ವಾ, ಮಂಡ್ಯ ಹೇಳಿದೆ ಅಷ್ಟೇ, Yelahanka.
ಹ್ಞೂ
So yeah, thank you so much. ನೀವೆಲ್ಲ ಟಕ್ ಅಂತ ರಿಪ್ಲೈ ಮಾಡಿದ್ದಕ್ಕೆ ನಿಮಗೆ ಈ ಗಿವ್ ಅವೇ ಸಿಗ್ತಾ ಇದೆ. ಆದಷ್ಟು ಬೇಗ ಇನ್ನೊಂದು ಗಿವ್ ಅವೇ ಮಾಡೋಣ. ಒಂಥರ ಫನ್ ಆಗಿತ್ತಲ್ವಾ ಇದು ಮಾಡೋದು, ಅದು ಶೂಟ್ ಮಾಡೋದು, ಆಮೇಲೆ ಪ್ಯಾಕ್ ಮಾಡೋದು.
ಹ್ಞೂ
ಇವಾಗ ಮಮ್ಮಿನೂ ಹೆಲ್ಪ್ ಮಾಡ್ತೀನಿ ಅಂತ ಬಂದರು, ನಾನೇ ಬೇಡ ನಾನೇ ಮಾಡ್ಕೋತೀನಿ ಅಂತ ಹೇಳಿದೆ. ಅವರು ನಿದ್ದೆ ಬರ್ತಲ್ಲ ಅಂತ ಎಷ್ಟೊತ್ತವರೆಗೂ ಕುತ್ಕೊಂಡು ನೋಡಿದ್ರು. ನಾನು ಇದು ಸೀಲ್ ಮಾಡೋದು ಬೇಡ, ಇದೇನಿದೆಯಲ್ಲ ಇದು ಸೀಲ್ ಮಾಡೋದು ಬೇಡ, ನಾಳೆ ಅಡ್ರೆಸ್ ಹಾಕ್ಬಿಟ್ಟು ಸೀಲ್ ಮಾಡೋಣ ಅಂದ್ಕೊಂಡೆ. But then I figured out ಇದ್ರೊಳಗಡೆ ಅಡ್ರೆಸ್ ಹೋಗುತ್ತೆ. ಇದು ಅದಕ್ಕೆ ಅಂತ ಒಂದು ಕವರ್ ಕೊಟ್ಟಿದ್ದಾರೆ, ಇಲ್ಲೊಂದು ಸೀಲ್ ಇದೆ.
ಹ್ಞೂ ಮೇಲೆ ಬರುತ್ತೆ.
ಸೊ ಅಡ್ರೆಸ್ನ ಒಳಗಡೆ ಇಟ್ಬಿಟ್ಟು ಇದನ್ನು ತೆಗೆದ್ರೆ ಅಡ್ರೆಸ್ ಪೇಸ್ಟ್ ಆಗುತ್ತೆ. ಒಳಗಡೆ ಹಾಕಂಥದ್ದೆಲ್ಲನೂ ಹಾಕ್ಬಿಟ್ಟಿದ್ದೀನಿ ನಾನು. ಅದಕ್ಕೆ why not seal it ಅಂತ ಸೀಲ್ ಮಾಡಿಬಿಟ್ಟೆ. ಹೋಗಿ ನಿದ್ದೆ ಮಾಡಬೇಕು. That's it for today's vlog. Thank you so much ಅಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಯಾವಾಗ?
ಟುಮಾರೋ.
ಅಲ್ಲಿ ತನಕ take care and bye.
Bye bye, good night.